ಜೇನಿನಲ್ಲಿದೆ ಔಷಧೀಯ ಗುಣಗಳು. ಪ್ರತಿಯೊಬ್ಬರಿಗೂ ಇಷ್ಟ ಆಗುವ ಪ್ರಕೃತಿಯ ಕೊಡುಗೆ ಈ ಜೇನು. ಬಣ್ಣ ತಿಳಿಯಾಗಿಸಬೇಕಾದ್ರೆ ಯುವಕರಿಗಂತೂ ಇದು ಹೇಳಿ ಮಾಡಿಸಿದ ಖಾದ್ಯ. ಅದು ಹೇಗೆ ಅಂತೀರಾ? ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ಜೇನು ಹಾಗೂ 4 ಹನಿ ನಿಂಬೆ ರಸ ಸೇರಿಸಿ ಸೇವಿಸೋದ್ರಿಂದ ಬಣ್ಣ ತಿಳಿಯಾಗುತ್ತದೆ. ಅಷ್ಟೇ ಅಲ್ಲದೆ ರಕ್ತ ಕೂಡ ಶುದ್ಧಿಯಾಗಿ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ವಿವಿಧ ಹೂಗಳಿಂದ ಜೇನು ಹುಳಗಳು ಮಕರಂದವನ್ನ ಹೀರ್ಕೊಂಡು ಶೇಖರಣೆ ಮಾಡಿದ ಜೇನನ್ನ ಸಂಗ್ರಹಿಸಿಡುತ್ತವೆ. ಹೀಗೆ ಶೇಖರಣೆ ಮಾಡಿದ ಜೇನನ್ನ ಸೇವಿಸಿ ಮಾನವ ಉತ್ತಮ ಆರೋಗ್ಯವನ್ನ ಪಡೆಯುತ್ತಾನೆ. ಇಂತಹ ಅತ್ಯದ್ಭುತ ಆಹಾರ ಪದಾರ್ಥದ ಪ್ರಯೋಜನ ಹಾಗೂ ಉಪಯೋಗಗಳು ಸಾಕಷ್ಟು ಇವೆ. ಅವೇನಂತ ಹೇಳ್ತೀನಿ ಕೇಳಿ. ಜೇನು ಹ್ಯೂಮೋ ಕಂಟೆಂಟ್ ಕಾಂಪೌಂಡ್ ಇಂದ ಸಮೃದ್ಧವಾಗಿದೆ. ಆದ್ರಿಂದ ತ್ವಚೆಯ ತೇವಾಂಶವನ್ನ ಉಳಿಸಿ ಮತ್ತು ಅದರ ಹಿಗ್ಗುವಿಕೆಯನ್ನ ಸಂಕುಚಿತಗೊಳಿಸಿ ಚರ್ಮವನ್ನ ಮತ್ತಷ್ಟು ಮೆದುವಾಗಿ ಇಡುತ್ತದೆ. ಇದು ತ್ವಚೆಯಲ್ಲಿರುವ ಸತ್ತ ಜೀವಕಣಗಳನ್ನ ಹೊರಹಾಕಿ ಚರ್ಮ ಸುಕ್ಕು ಕಟ್ಟದ ಹಾಗೆ ನಿಯಂತ್ರಿಸುತ್ತದೆ. ಅಷ್ಟೇ ಅಲ್ಲದೆ ಆಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆಂಟಿ ಮೈಕ್ರೋಬಿಯಲ್ ಗುಣವನ್ನ ಹೊಂದಿರುವ ಜೇನು ಕೆಲವು ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆಯನ್ನ ನಿಯಂತ್ರಿಸುತ್ತದೆ. ಇನ್ನು ಸಣ್ಣ ಪುಟ್ಟ ಗಾಯದ ಮೇಲೆ, ಸುಟ್ಟ ಗಾಯದ ಮೇಲೆ ಹಾಗೂ ತುರುಕೆಯುಳ್ಳ ಚರ್ಮದ ಭಾಗದ ಮೇಲೆ ಔಷಧಿಯ ರೂಪದಿಂದ ಇದನ್ನ ಲೇಪಿಸಲಾಗುತ್ತದೆ. ಜೇನು ಗಾಯವನ್ನ ಸ್ವಚ್ಛಗೊಳಿಸಿ ಅದರ ವಾಸನೆಯನ್ನ ಹಾಗೂ ಕೀವು ಕಟ್ಟುವುದನ್ನು ಸಹ ನಿಯಂತ್ರಿಸುತ್ತದೆ. ನೋವನ್ನ ಕಡಿಮೆಗೊಳಿಸುವ, ಬೇಗ ಗಾಯ ಒಣಗಿ ವಾಸಿಯಾಗಲು ಕೂಡ ಸಹಕಾರಿಯಾಗಿರುತ್ತದೆ. ಹಾನಿಯಾದ ತ್ವಚೆಯ ಆರೋಗ್ಯವನ್ನ ಗುಣಪಡಿಸಲು ಹಾಗೂ ತ್ವಚೆಯನ್ನ ಹೊಸ ಜೀವಕಣಗಳನ್ನು ಉತ್ಪತ್ತಿ ಮಾಡಲು ಸಹಾಯ ಮಾಡುತ್ತದೆ. ಜೇನು ಪ್ರಾಚೀನವಾದ ಆಂಟಿಫಂಗಲ್ ಗುಣ ಹೊಂದಿರೋದ್ರಿಂದ ಸೋಂಕು ಜಾಡ್ಯಗಳಾದ ಅಥ್ಲೆಟ್ಸ್ ಫುಟ್ ಮತ್ತು ಜಾಕ್ ಇಚ್ ಮುಂತಾದವುಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಇನ್ನು ನೈಸರ್ಗಿಕ ಆಂಟಿ ಆಕ್ಸಿಡೆಂಟ್ ಗಳನ್ನ ಜೇನು ಒಳಗೊಂಡಿರೋದ್ರಿಂದ ಚರ್ಮವನ್ನ ಅಲ್ಟ್ರಾವೈಲೆಟ್ ರಶ್ಮಿಗಳಿಂದ ಆಗುವ ಹಾನಿಯಿಂದ ಕಾಪಾಡುತ್ತದೆ, ತ್ವಚೆಯನ್ನ ಶುದ್ಧವಾಗಿಡುತ್ತದೆ. ಗ್ಲುಕೋಸ್ ಮತ್ತು ಫ್ರಕ್ಟೋಸ್ ರೂಪದ ಕಾರ್ಬೋಹೈಡ್ರೇಟ್ಸ್ ದೇಹಕ್ಕೆ ಬೇಕಾದ ಶಕ್ತಿಯನ್ನು ಒದಗಿಸಿ ಸಹನ ಶಕ್ತಿ ಉತ್ಕೃಷ್ಟವಾಗುತ್ತದೆ ಮತ್ತು ಸ್ನಾಯು ನೋವನ್ನ ಇದು ಕಡಿಮೆ ಮಾಡುತ್ತದೆ. ಜೇನು ಬೆಳಗಿನ ಜಾವದಲ್ಲಿ ಸೇವಿಸಿದರೆ ತೇಜತೆಯನ್ನ ಮತ್ತು ಆಲಸ್ಯವನ್ನ ತೊಲಗಿಸುತ್ತದೆ. ನಿಯಮಿತವಾಗಿ ಇದರ ಸೇವನೆಯಿಂದ ಕ್ಯಾಲ್ಸಿಯಂ ಹೀರುವಿಕೆ, ಹಿಮೋಗ್ಲೋಬಿನ್ ಎಣಿಕೆ ಹೆಚ್ಚಾಗಿ ರಕ್ತಹೀನತೆ ಹೋಗಲಾಡಿಸುವಲ್ಲಿ ಸಹಾಯಕವಾಗುತ್ತದೆ. ಜೇನು ಪೂರ್ಣವಾಗಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ತಗ್ಗಿಸಿ ಉತ್ತರ ಕೊಲೆಸ್ಟ್ರಾಲ್ ಹೆಚ್ಚಿಸಲು ಅನುವು ಮಾಡಿಕೊಡುತ್ತದೆ. ಶ್ವಾಸಕೋಶದ ಸೋಂಕನ್ನು ಸಹ ಇದು ನಿವಾರಿಸುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ಜೇನು ಬೊಜ್ಜ ಮತ್ತು ತೂಕ ಜಾಸ್ತಿ ಹೆಚ್ಚಾಗುವಿಕೆಯನ್ನ ಅತ್ಯಂತ ಸಮರ್ಥವಾಗಿ ನಿಯಂತ್ರಿಸುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಜೀರ್ಣಕ್ರಿಯೆಯನ್ನು ವೃದ್ಧಿಸುತ್ತದೆ. ಜೀರ್ಣಕ್ರಿಯೆಯ ಪ್ರಮಾಣವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದರ ಪರಿಣಾಮವಾಗಿ ದೇಹದಲ್ಲಿ ಹೆಚ್ಚಾದ ಕೊಬ್ಬು ಕರಗುವಲ್ಲಿ ಇದು ಉಪಯುಕ್ತ. ಹೀಗೆ ಜೇನಿನ ಉಪಯೋಗಗಳನ್ನ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನೇ ತಯಾರಾಗುತ್ತೆ. ಅದಕ್ಕಾಗಿ ಜೇನನ್ನ ಉಪಯೋಗಿಸಿ ಡಾಕ್ಟರರಿಂದ ದೂರ ಇರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.